ಎಲ್ಲರಿಗೂ ನಮಸ್ಕಾರ. ಆ, ನಾವು K K R D trust Fatima Shaikh ಹಾಗೂ ಕಾಂಗ್ರೆಸ್ ಕೆ ಪಿ ಸಿ ಸಿ ಅಲ್ಪಸಂಖ್ಯಾತ ಆ, ಘಟಕದ ಆರ್ಗನೈಸರ್ ಸೆಕ್ರೆಟರಿಯಾಗಿ ಶೇಖ್ ಫಾತಿಮಾ, ನಾನು ಮತ್ತು ನನ್ನ ಸಂಗತಿಯವರು ಎಲ್ಲರೂ ಸೇರಿ ನಾವು ಮನೆ ಮನೆ ಹೋಗಿ ಎಲ್ಲರಿಗೆ ವಕ್ಫ್ ಬಿಲ್ ಅಗೇನೆಸ್ಟ್ ಏನು ನಾವು ರ್ಯಾಲಿ ಮಾಡ್ತಾ ಇದ್ದೇವೆ ಪೀರ್ ಬಂಗಾಲಿ ಗ್ರೌಂಡ್ ನಾಲ್ಕನೇ ತಾರೀಕಿಗೆ, ಅದರ ಬಗ್ಗೆ ನಾವು ಮನೆ ಮನೆ ಹೋಗಿ ಎಲ್ಲರಿಗೆ ತಿಳಿಸ್ತಾ ಇದ್ದೇವೆ. ವಕ್ಫ್ ಏನಿದೆ, ವಕ್ಫ್ ಬಿಲ್ ಏನಿದೆ, ಅದರದ್ದು ಅಗೇನೆಸ್ಟ್ ನಾವು ಯಾಕೆ ರ್ಯಾಲಿ ಮಾಡ್ತಾ ಇದ್ದೇವೆ ಅನ್ನೋದು ಅವರಿಗೆ ಅರಿವು ಮಾಡಿ ತಿಳಿಸಿ ಅವರಿಗೆಲ್ಲರಿಗೆ ಮನವಿ ಮಾಡ್ತಾ ಇದ್ದೇವೆ. ಏನಂತಂದರೆ ಎಲ್ಲರೂ ಮನೇಲಿಂದ ಬರಬೇಕು. ಎಲ್ಲ ಇದು ಒಂದು ಮುಸ್ಲಿಂ ಅವ್ರದಂತೆ ಇಲ್ಲ, ಸಂವಿಧಾನವನ್ನು ಯಾರ್ಯಾರು ನಂಬುತ್ತಾರೆ, ಸಂವಿಧಾನದ ಅಗೇನೆಸ್ಟ್ ಇದು ಬಿಲ್ ಇದೆ. ಅದಕ್ಕೆ ನಾವು ಎಲ್ಲರೂ ಸೇರಬೇಕು. ಕಮ್ಯುನಿಸ್ಟ್ ನಮ್ಮದು ಎಲ್ಲ ಜನರು ಮತ್ತು ನಾವು ಸಂವಿಧಾನನ ಮಾಡಿದ್ರು ಎಲ್ಲ ಸಾಮಾನ್ಯ ಜನರು ಎಲ್ಲರೂ ಸೇರಿ ಒಂದಾಗಿ ವ- ಇದು ಆ, ಆ, ಪೀರ್ ಬಂಗಾಲಿ ಗ್ರೌಂಡ್ನಲ್ಲಿ ಏನಿದೆ ಎಲ್ಲರೂ ನಾಲ್ಕನೇ ತಾರೀಕು ಸೇರಿ ಎಲ್ಲರೂ ಒಂದುಗೂಡಿ ಒಂದಾಗಿ ಇದು ಏನು ಬಿಲ್ ಬಂದಿದೆ ಇದರ ನಾವು ಆ, ವಿರುದ್ಧ ನಾವೆಲ್ಲರೂ ಸೇರಿ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ರ್ಯಾಲಿನೂ ಇಟ್ಟಿದ್ದೇವೆ. ಅದರೊಳಗೆ ನಮ್ಮ ಅಲಿಬಾಬಾ ಖಾಜಾ ಬಂದನ ದರ್ಗಾ ಸಜ್ಜಾದ್ ನಶೀನ್ ಹಾಗೂ ವಕ್ಫ್ ಬಿಲ್ ಚೇರ್ಮನ್ ಮತ್ತು ನಮ್ಮ ಆ, ನಾ ಇದು ಉತ್ತರ ಆ, ಶಾಸಕಿಯಾದ ಕನೀಜ್ ಫಾತಿಮಾ ಮೇಡಮ್ ಅವರು, ಇವರ ಆ, ದೃಷ್ಟಿಯಿಂದ ನಾವೆಲ್ಲರೂ ಸೇರಿ ಅವರು ಏನು ಪ್ರೋಗ್ರಾಮ್ನಲ್ಲಿ ಏನು ಇದು ಅರೇಂಜ್ಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಸಲುವಾಗಿ ನಾವು ಎಲ್ಲರೂ ಮನೆಗೆ ಹೋಗಿ ನಾವೆಲ್ಲ K K R D trust ಅವ್ರು ಸೇರಿ ಎಲ್ಲರಿಗೆ ತಿಳಿಸ್ತಾ ಇದ್ದೇವೆ. ವಕ್ಫ್ ಬಿಲ್ ಭಾಳ ಏನು ವಕ್ಫ್ ಬಿಲ್ ಇದು ಅಗೇನೆಸ್ಟ್ ಏನು ಬಂದಿದೆ ಅದ್ರ ಬಗ್ಗೆ ಭಾಳ ಮುಖ್ಯವಾದ ಪ್ರಮುಖವಾದ ಮಾತಿದೆ. ಏನಂತಂದರೆ ನಾವು ಇದು ಒಂದು ಮುಸ್ಲಿಂ ಸಮಾಜಕ್ಕಷ್ಟೇ ಅಲ್ಲ, ಮುಂದೆ ಬರುವ ದಿನದಲ್ಲಿ ಬೇರೆ ಬೇರೆ ಸಮಾಜದವ್ರಿಗೆ ಭೀ ಇದ್ರ ಬಗ್ಗೆ ಭಾಳ ಕಷ್ಟ ಮಾತಾಗುತ್ತೆ ಇದು. ಮತ್ತು ಇದು ಪ್ರತಿ ಇದು ನಾವು ಇದಕ್ಕೆ ವಿರುದ್ಧ ಮಾಡೋದಕ್ಕೆ ಏನಂತಂದ್ರೆ ಕಾರಣ ಇದು ಸಂವಿಧಾನದ ವಿರುದ್ಧ ಆಗಿದೆ. ಇದು ಒಂದೇ ಮುಸ್ಲಿಮ್ದವ್ರದ್ದು ಅಂತೆ ವಕ್ಫ್ ಬಿಲ್ ಸಲಾಗಿ ಮಾಡೋದಂತ ಇಲ್ಲ, ಸಂವಿಧಾನ ಅಗತ್ಯ ಇದೆ. ಮತ್ತು ಬೇರೆ ಸಮಾಜದವ್ರಿಗೂ ಭೀ ಇದು ಒಂದು ಭಾಳ ಮಹತ್ವವಾದ ಮಾತಿದೆ. ನಾ ತಮಾಮ್ ಎಲ್ ನಾ ಎಲ್ಲರಿಗೆ ಭೀ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ ಎಲ್ಲ ಜನರಿಗೆ, ಏನಂತಂದ್ರೆ ನೀವೆಲ್ಲರೂ ಬರ್ರಿ, ನಾವು ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಇದರದ್ದು ವಿರುದ್ಧವಾಗಿ ನಾವು ಆ, ಈ ರ್ಯಾಲಿಯನ್ನು ಸಕ್ಸಸ್ಫುಲ್ ಆಗಿ ಮಾಡೋಣ, ಈ ಪ್ರೋಗ್ರಾಮನ್ನು ಸಕ್ಸಸ್ಫುಲ್ ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲರಿಗೆ ನಾನು ಮನವಿ ಮಾಡ್ಕೋತೀನಿ. ಮನೇಲಿಂದ ಹೊರಗಡೆ ಬರ್ರಿ, ಎಲ್ಲರೂ ಒಂದಾಗದ ಸಮಯ ಬಂದಿದೆ, ಒಂದಾಗಿ ಕೂಡಿ ಈ ಪ್ರೋಗ್ರಾಮನ್ನು ನಾವು ನಡೆಸಿ ಆ, ಮುಂದೆ ರ್ಯಾಲಿಯನ್ನು ಸಕ್ಸಸ್ಫುಲ್ ಮಾಡೋಣ.
ಎಲ್ಲಿದೆ ಮೇಡಮ್ ಅದು ರ್ಯಾಲಿ?
ಇದು ರ್ಯಾಲಿ ಪೀರ್ ಬಂಗಾಲಿ ಗ್ರೌಂಡ್ನಲ್ಲಿ ನಾಲ್ಕನೇ ತಾರೀಕು ಸಂಜೆ ಏಳು ಗಂಟೆಲಿಂದ ಹತ್ತು ಗಂಟೆ ತನಕ ನಡೀತದೆ. ಇದರೊಳಗೆ ನಾವು ಬರೋ ಹೋಗೋಕ್ಕೂ ಭೀ ನಮ್ಮ ಎಲ್ಲರೂ ಇದು ಮಾಡಿದ್ದಾರೆ ಫೆಸಿಲಿಟೀಸ್. ಏನಂತಾರೆ ಬಸ್ಗಳಿಗೆ, ಗಾಡಿಗಳಿಗೆ ತಮ್ಮ ತಮ್ಮ ಏರಿಯಾದವರು, ಕಾರ್ಪೊರೇಟರ್ಸ್ಗಳು ಮತ್ತು ಜುಮೇದಾರ್ಗಳು ಯಾರ್ಯಾರಿದ್ದಾರೆ, ನಮ್ಮ ಶಾಸಕರಾದ ಕನೀಜ್ ಫಾತಿಮಾ ಮೇಡಮ್ ಅವರು ಮತ್ತು ಅಲಿಬಾಬಾ ಅವರು ಸೇರಿ ಬರೋ ಹೋಗೋಕ್ಲೂ ಭೀ ಅವರಿಗೆಲ್ಲ ಸವಲತ್ತನ್ನು ತ ಮಾಡಿದ್ದಾರೆ. ಹಾಗೂ ತಾಲೂಕುದವರು ಭೀ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಪ್ಲೀಸ್ ನೀವು ಭೀ ಊರ್ಲಿಂತ ನಿಮ್ಮ ನಿಮ್ಮ ಇದ್ರ ವಾಹನಗಳು ಏನಿರ್ತವೆ ಅದರೊಳಗೆ ಬಂದು ಈ ಪ್ರ ಪ್ರೋಗ್ರಾಮ್ನಲ್ಲಿ ಜಾಯಿನ್ ಆಗಬೇಕಂತ ನನ್ನ ಮನವಿ ಇದೆ.
ಎಷ್ಟು ಜನ ಬರ್ಬೋದು ಮೇಡಮ್?
ಇದು ನಾವು ಈಗ ಮನೆಗೆ ಎಲ್ಲರಿಗೆ ಹೋಗಿ ತಿಳಿಸ್ತಾ ಇದ್ದೇವೆ ಮತ್ತು ತಾಲೂಕಿನಲ್ಲಿನೂ ಎಲ್ಲರಿಗೆ ನಾವು ಕಾಂಟ್ಯಾಕ್ಟ್ ಮಾಡಿ ಹೇಳ್ತಾ ಇದ್ದೇವೆ. ಒಂದು ಲಕ್ಷಕ್ಕೆ ದೇಡ್ ಲಕ್ಷ ಜನನೂ ಬ ಬರ್ಬೋದು ಅಂತ ನಾನು ಹೇಳ್ಬೋದು. ತಮಗೆ ನಾನು ಎಲ್ಲರಿಗೆ ನನ್ನ ಕಳಕಳಿಯಿಂದ ಅಪೀಲ್ ಮಾಡುತ್ತೇನೆ. ಇದು ಏನು ವಕ್ಫ್ ಬಿಲ್ ಕಾಲ ಕಾನೂನು ಏನು ಬಂದಿದೆ, ಆ ಕಾಲ ಕಾನೂನು ಅಗೇನೆಸ್ಟ್ ಆಗಿ ನಾವೆಲ್ಲರೂ ಬಂದು ಸೇರಿ ಈ ಪ್ರೋಗ್ರಾಮ್ನಲ್ಲಿ ನಾವು ಇದಕ್ಕೆ ರಿಜೆಕ್ಟ್ ಮಾಡಿಸಲಿಕ್ಕೆ ಸೇರೋಣ. ನಿಮ್ಗೆಲ್ಲರಿಗೆ ದಯಮಾಡಿ ರಿಕ್ವೆಸ್ಟ್ ಮಾಡ್ಕೋತೀನಿ, ಎಲ್ಲರೂ ಈ ಪ್ರೋಗ್ರಾಮ್ನಲ್ಲಿ ಬರಬೇಕು. ಮತ್ತು ಇದು ಪ ಇದು ಏನು ವಕ್ಫ್ ಕಾಲ ಕಾನೂನು ಇದೆ, ಇದಕ್ಕೆ ರಿಜೆಕ್ಟ್ ಮಾಡೋಕೆ ನಮಗೆಲ್ಲರಿಗೆ ನಾವೆಲ್ಲರೂ ಒಂದಾಗಿ ಗೂಡೋಣ, ಎಲ್ಲರೂ ಬರೋಣ, ಎಲ್ಲರಾಗಿ ಸೇರಿ. ಏಕಂತಂದರೆ ಇದು ಒಂದೇ ಧರ್ಮದ, ಒಂದೇ ಇದ್ರದ್ದು ಮುಸ್ಲಿಂ ಸಮಾಜದ ಎಲ್ಲ ವಕ್ಫ್ ಬಿಲ್ ಯಾವ ಥರ ಏನು ಬಿಲ್ಲು ಕಾನೂನು ಬಂದಿದೆ, ಬೇರೆ ಬೇರೆ ಧರ್ಮದಲ್ಲಿನೂ ಅದು ಅನ್ವಯ ಆಗಬಹುದು ಮತ್ತು ಸಂವಿಧಾನದ ವಿರುದ್ಧವಿದೆ ಇದು. ಮತ್ತು ಮೊದಲನೇದಾಗಿ ನಮ್ಮ ಭಾರತ ದೇಶದಿಂದ ಸಂವಿಧಾನ ಏನಿದೆ ಅದರದ್ದು ವಿರುದ್ಧ ಆಗಿದೆ. ಅದಕ್ಕೆ ನಾನು ಎಲ್ಲರಿಗೆ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೀನಿ, ಎಲ್ಲರೂ ಬನ್ನಿ. ನಾನು Sheikh Fatima, state organiser secretary, K P C C.